ಮೊಟ್ಟ ಮೊದಲನೇದಾಗಿ ಮಿಥಿಕ್ ಸೊಸೈಟಿಯವರು ಅತ್ಯಂತ ವಿನೂತನವಾಗಿರ್ತಕ್ಕಂಥ ಈ ಕಾರ್ಯಕ್ರಮವನ್ನು ಭಾಳ ಅರ್ಥಪೂರ್ಣವಾಗಿ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಇದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಮಾನ್ಯ ನಾಗರಾಜ್ ಅವರು, ಹಾಗೆ ಉದಯ್ ಕುಮಾರ್ ಅವರು, ಕಾರ್ತಿಕ್ ಅವರು, ಇವರೆಲ್ಲರಿಗೂ ಸಹಿತ ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಸಾಹಿತ್ಯ ಪರಿಷತ್ತು ಇದು ಯಾವುದೋ ಒಂದು ಸಂಸ್ಥೆ ಮಾತ್ರ ಅಲ್ಲ, ಅಥವಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಅಂತಂದರೆ ಏಕ ವ್ಯಕ್ತಿಯಾಗಿ ಬಂದಿರೋದಿಲ್ಲ. ಏಳು ಕೋಟಿ ಕನ್ನಡಿಗರ ಪ್ರತಿನಿಧಿಯಾಗಿ ನಾನು ಇವತ್ತಿಲ್ಲಿ ಬಂದಾಗ ನಾನು ಏಳು ಕೋಟಿ ಕನ್ನಡಿಗರ ಪ್ರತಿನಿಧಿಯಾಗಿ ನಾನು ಮಿಥಿಕ್ ಸೊಸೈಟಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕಂದರೆ ಅದ್ಭುತವಾಗಿರ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಈ ಕಾರ್ಯಾಗಾರದ ಹೆಸರು ಅಕ್ಷರ ಭಂಡಾರ ಅಂತಕ್ಕಂಥ ಭಾಳ ಅದ್ಭುತವಾಗಿದೆ ಇದು. ಜೊತೆಗೆ ನಮ್ಮ ಮಾನ್ಯ ನಾಗರಾಜ್ ಅವರು ಹೇಳಬೇಕಾದ್ರೆ ಮಿಥಿಕ್ ಸೊಸೈಟಿಯ ಇತಿಹಾಸವನ್ನು ಹೇಳಿದರು. ಅಷ್ಟೇ ಇತಿಹಾಸವನ್ನು ಹೊಂದಿರತಕ್ಕಂಥ ಸಂಸ್ಥೆ ಸಾಹಿತ್ಯ ಪರಿಷತ್ತು. ನಮಗಿನ್ನ ಸ್ವಲ್ಪ ಹಿರಿಯರು ನೀವು, ಆರು ವರ್ಷ ಹಿರಿಯರು ನೀವು. ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಪ್ರಾರಂಭ ಆಗುತ್ತೆ. ತಾವು ಹತ್ತ ಹದಿನ ಹತ್ತೊಂಬತ್ತು ನೂರ ಒಂಬತ್ತು ಅಂತ ನೀವು ಹೇಳಿದ್ರಿ, ಅಂದರೆ ಆರು ವರ್ಷ ನಮಗಿನ್ನ ಹಿರಿಯರಾಗಿದ್ದೀರಿ ಅನ್ನುವಂಥದ್ದು. ಎರಡನೇದಾಗಿ ನನಗೆ ಭಾಳ ಸಂತೋಷ ಅಂದರೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಅವಿಭಾಜ್ಯ ಅಂಗವಾಗಿ ದುಡಿದಿರ್ತಕ್ಕಂಥ ವೆಂಕಟನಾರಾಯಣಪ್ಪನವರು, ಡಿ ವಿ ಜಿಯವರು, ಅವರು ಸಹಿತ ಮಿಥಿಕ್ ಸೊಸೈಟಿಯಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು. ಅಂದರೆ ಸಾಹಿತ್ಯ ಪರಿಷತ್ತಿಗೂ ಮತ್ತು ಮಿಥಿಕ್ ಸೊಸೈಟಿಗೂ ಇರ್ತಕ್ಕಂಥ ಸಂಬಂಧ ಇದು ಐತಿಹಾಸಿಕವಾಗಿರ್ತಕ್ಕಂಥ ಸಂಬಂಧ ಅನ್ನುವಂಥದ್ದು. ಅಕ್ಷರ ಭಂಡಾರ ನೋಡಿ, ಭಂಡಾರ ಅಂತಂದರೆ ಇದು ನಿಧಿ ಅಂತಕ್ಕಂಥದ್ದು, ಸಂಪತ್ತು ಅನ್ನುವಂಥದ್ದು, ಅಮೂಲ್ಯವಾಗಿರ್ತಕ್ಕಂಥದ್ದು. ನಿಧಿ ಅಂತಂದರೆ ಅದು ಭೂಮಿಯ ಒಳಗಡೆ ಇರ್ತಕ್ಕಂಥದ್ದು. ಆ ನಿಧಿ ಹೊರಗಡೆ ಬಂದಾಗ ಮಾತ್ರ ಅದಕ್ಕೆ ಮಹತ್ವ ಇರುತ್ತೆ. ಒಂದು ಘಟನೆ ಹೇಳಬೇಕು, ಹೇಳಲೇಬೇಕಾಗತ್ತೆ ನಮಗೆ. ಈಗಾಗಲೇ ಹೇಳಿದರು, ಶಾಸನಗಳು ಬಹಳ ಮುಖ್ಯವಾಗಿರ್ತಕ್ಕಂತಹ ಒಂದು ಆಗರಗಳು ನಮ್ಮ ಸಂಸ್ಕೃತಿಯ ಬಗ್ಗೆ, ನಮ್ಮ ಭಾಷೆಯ ಬಗ್ಗೆ ತಿಳ್ಕೋಬೇಕು ಅಂತಂದರೆ ತಮಗೆಲ್ಲ ಗೊತ್ತಿದೆ.
ಜಗತ್ತನ್ನು ಗೆದ್ದಿರ್ತಕ್ಕಂಥವನು ಒಬ್ಬನೇ ಒಬ್ಬ, ಯಾರು ಹೇಳಿ? ಹಾ, ಅಲೆಕ್ಸಾಂಡರ್. ಅವನಿಗೆ ಅವನಿಗೆ ಏನಂತ ಕರೀತಾರೆ? The great ಅಂತ ಹೇಳ್ತಾರೆ. The great Alexander ಅಂದರೆ ಒಬ್ಬನೇ ಒಬ್ಬ ಅಂತ. ಅವನು ಭಾರತಕ್ಕೆ ಬರ್ತಾನೆ. ನಮಗೆಲ್ಲ ಗೊತ್ತಿದೆ, ಭಾರತದ ಸಂಸ್ಕೃತಿ ಮತ್ತು ಆಧ್ಯಾತ್ಮ ಅವನ ಮೇಲೆ ಪ್ರಭಾವವನ್ನು ಬೀರುತ್ತೆ. ಅದಕ್ಕೆ ಒಂದು ಘಟನೆ ನಡೆಯುತ್ತೆ. ಆ ಘಟನೆ ನಡೆದದ್ದು ಹೇಗೆ ಅಂದರೆ, ಆ ಗೊತ್ತಾಗಿರ್ತಕ್ಕಂಥದ್ದು ಸಹಿತ ಶಾಸನದಿಂದ. ಇಬ್ಬರು ಅತ್ಯಂತ ಆತ್ಮೀಯ ಸ್ನೇಹಿತರು, ಅತ್ಯಂತ ಆತ್ಮೀಯ ಸ್ನೇಹಿತರು. ಅಲೆಕ್ಸಾಂಡರ್ ಆ ಹಳ್ಳಿಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಇಬ್ಬರು ಗಲಾಟೆ ಮಾಡ್ತಾ ಇರ್ತಾರೆ. ಈ ನಿಧಿ ನಂದಲ್ಲ ನಿಂದು ಅಂತಾನೆ, ಅವನು ನಂದಲ್ಲ ನಿಂದು ಅಂತಾನೆ. ಏನ್ ಗಲಾಟೆ ಮಾಡ್ತಾ ಇದ್ದಾರೆ ಅಂತ ನಿಲ್ಲಿಸ್ಬಿಟ್ಟು ನೋಡಿದಾಗ ಇಬ್ಬರು ಆತ್ಮೀಯ ಸ್ನೇಹಿತರು ಜಗಳ ಆಡ್ತಾ ಇರೋದು, ಈ ನಿಧಿ ನಂದಲ್ಲ ನಿಂದು, ನಂದಲ್ಲ ನಿಂದು ಅಂತ. ಯಾರು ಇವತ್ತು ನಿಧಿ ನಂದಲ್ಲ ನಿಂದು ಅಂತ ಕೊಡುವಂತ ಜಗಳ ಆಡಿದ್ದಾರೆ? ಈಗಿನ ಸಂದರ್ಭದಲ್ಲಿ ನಾವೇನಾದ್ರು ಯೋಚನೆ ಮಾಡೋಕ್ಕಾಗತ್ತೆ ಹೇಳಿ? ಇಲ್ಲದೇ ಇರೋದೆಲ್ಲ ಸೃಷ್ಟಿ ಮಾಡಿಕೊಂಡು ದಾಖಲೆ ಮಾಡ್ಕೊಂಡು ಅದು ನಂದು ಅಂತ ಹೇಳಿ ಅದನ್ನೆಲ್ಲ ಸುಳ್ಳು ಸೃಷ್ಟಿ ಮಾಡಿ ಪುರಾವೆಗಳನ್ನು ತೋರಿಸಿ ಮಾಡ್ತಕ್ಕಂಥ ಸಮಯ ಇದು. ಅವನಿಗೆ ಆಶ್ಚರ್ಯ ಆಗ್ಬಿಡುತ್ತೆ. ಜಗತ್ತಿನಲ್ಲಿ ನಾನೆಲ್ಲವನ್ನೂ ಸಹಿತ ಲೂಟಿ ಮಾಡಕ್ಕೆ ಬಂದಿರೋನು ನಾನು, ಏನಂದರೆ ಜಗತ್ತನ್ನು ಗೆಲ್ಲಬೇಕು ಅಂದರೆ ಇದು ಲೂಟಿ ಮಾಡಿದಾಗೆ. ಆದರೆ ನೀವು ನಿಮ್ಮ ನಂದಲ್ಲ ನಿಂದು, ನಂದಲ್ಲ ನಿಂದು ಅಂತ ಹೇಳ್ತಾ ಇದ್ದೀರಿ, ಏನಿದು ಅಂತ ಹೇಳಿದಾಗ ಅವನು ಹೇಳ್ತಾನೆ, ನಾವಿಬ್ಬರು ಆತ್ಮೀಯ ಸ್ನೇಹಿತರು, ನನಗೆ ಹಣದ ಅವಶ್ಯಕತೆ ಇರೋದ್ರಿಂದ ನಾನು ನನ್ನ ಸ್ನೇಹಿತನಿಗೆ ನನ್ನ ಭೂಮಿಯನ್ನು ಮಾರಿದೆ. ಭೂಮಿಯನ್ನು ತೆಗೆದುಕೊಂಡ. ಭೂಮಿ ತೆಗೆದುಕೊಂಡಾದ್ಮೇಲೆ ಅದು ಅವನ ಆಸ್ತಿ ತಾನೆ, ಏನ್ರಿ ಆಸ್ತಿ ಅವನದೇ ತಾನೆ. ಆದರೆ ಆ ಭೂಮಿ ಉಳ್ತಾ ಇರಬೇಕಾದ್ರೆ ಈ ನಿಧಿ ಸಿಕ್ತು. ಈ ನಿಧಿ ನಾನು ಕೊಂಡ್ಕೊಳ್ಳೋಕ್ಕಿಂತ ಮುಂಚೆನೂ ಸಹಿತ ಅಲ್ಲೇ ಇತ್ತು. ಹಾಗಾಗಿ ಅದರ ಮೂಲವಾಗಿರ್ತಕ್ಕಂತಹ ವ್ಯಕ್ತಿ ಯಾರಿಗೆ ಸೇರಬೇಕು ಈ ನಿಧಿ ಅಂದರೆ ನನ್ನ ಸ್ನೇಹಿತನಿಗೆ, ನನಗಲ್ಲ. ಯಾಕಂದರೆ ನಿಧಿ ನಾನು ತೆಗೆದುಕೊಳ್ಳೋಕ್ಕಿಂತ ಮುಂಚಿನಿಂದ ಅಲ್ಲೇ ಇದೆ, ಅದು ಅದು ನನ್ನ ಸ್ನೇಹಿತಂದು. ಅದಕ್ಕೋಸ್ಕರವಾಗಿ ನಿಂದು ಅಂತ ಹೇಳ್ತಾ ಇದ್ದೀನಿ ನಾನು. ಅವನು ಹೇಳ್ತಾನೆ, ನಾನು ನಿನ್ಗೆ ಮಾರ್ಬಿಟ್ಟಿದ್ದೀನಿ, ಹಾಗಾಗಿ ನಿಂದು ಅಂತ. ಇವರಿಬ್ಬರ ನಡುವೆ ಗಲಾಟೆ ನಡೀತಾ ಇದೆ, ಅದಕ್ಕೆ ನೀನೇ ಹೇಳಪ್ಪ ಮಹಾರಾಜ ಅಂತ ಹೇಳ್ತಾನೆ. ಆಗ ಅವನು ಹೇಳ್ತಾನೆ, ಇಂತಹ ಮೌಲ್ಯಗಳನ್ನು ಹೊಂದಿರತಕ್ಕಂಥ ದೇಶ ನನಗೆ ಮಾದರಿಯಾಗಬೇಕು. ನಾನೇನು ನಿಮ್ಗೆ ಕೇಳ್ತಕ್ಕಂಥದ್ದು, ನಿಮ್ಮಿಂದ ನಾನು ಕಲಿತಕ್ಕಂಥದ್ದು ಜಾಸ್ತಿ ಇದೆ, ನಾನು ಹೇಳ್ತಕ್ಕಂಥದ್ದಿಲ್ಲ ಅನ್ನುವಂಥದ್ದು ಹೇಳ್ತಾನೆ. ಈ ಘಟನೆ ನೋಡಿ ಏನು ಅಂದರೆ, ಆ ನಿಧಿ ಇದೆಯಲ್ಲ, ನಿಧಿಯ ಬಗ್ಗೆ ಅಂದರೆ ಭಂಡಾರ ಅಂತಂದರೆ ನಿಧಿ ಅಂತಕ್ಕಂಥದ್ದು, ಸಂಪತ್ತು ಅನ್ನುವಂಥದ್ದು. ಆ ಭಂಡಾರ ನಿಧಿ ಸ್ವಾಮಿ ವಿವೇಕಾನಂದ ಹೇಳಿದಾಗೆ ಮುತ್ತುಗಳು ಸಮುದ್ರದ ಒಳಗಡೆ ಇರುತ್ತೆ.
ಅದೇ ಥರ ಬಂಗಾರ ಭೂಮಿಯ ಒಳಗಡೆ ಇರುತ್ತೆ, ಅದು ಸಮುದ್ರದ ಒಳಗಡೆ ಅಥವಾ ಭೂಮಿಯ ಒಳಗಡೆ ಇರೋದಕ್ಕೆ ಬೆಲೆನೇ ಇರೋದಿಲ್ಲ. ಅದು ಮೇಲ್ಗಡೆ ಬರಬೇಕು. ಅದು ಮೇಲ್ಗಡೆ ಬಂದಾಗ ಮಾತ್ರ ಅದಕ್ಕೆ ಬೆಲೆ ಅಂತಕ್ಕಂಥ. ಹಾಗಾಗಿ ಇವತ್ತು ಭಂಡಾರದಲ್ಲಿ ಈ ಅಕ್ಷರ ಅಂತಕ್ಕಂಥದ್ದು ಸಹಿತ, ಅಂದರೆ ಕ್ಷರ ಅಕ್ಷರ ಅಂತಕ್ಕಂಥದ್ದು ನಿಮ್ಗೆಲ್ರಿಗೂ ಗೊತ್ತಿದೆ, ನಾನು ಅದ್ರ ಬಗ್ಗೆ ಹೇಳೋದಿಲ್ಲ. ಇದು ಜ್ಞಾನವನ್ನು ಬಿಂಬಿಸ್ತಕ್ಕಂತಹ ಶಬ್ದ ಇದು ಭಾರತೀಯ ಸಂಸ್ಕೃತಿ. ಅದಕ್ಕೆ ಎಲ್ಲರೂ ಹೇಳ್ತಾರೆ, ನೀನು ಧನವಂತನಾಗಬೇಡ, ಜ್ಞಾನವಂತನಾಗು ಅಂತ ಹೇಳ್ತಾರೆ. ಧನವಂತ ಆದರೆ ಇವತ್ತಿನ ನಾಳೆ ಕಳ್ಳರು ಕಾಕರು ಬರ್ತಕ್ಕಂಥದ್ದು, ಯಾರೋ ಹೊಡ್ಕೊಂಡು ಹೋಗ್ತಕ್ಕಂಥದ್ದು, ಅದು ಭಯ ಇರುತ್ತೆ. ಆದರೆ ಜ್ಞಾನವಂತರಾದರೆ ನಿನ್ನ ಹತ್ರ ಬಿದ್ದಿಟ್ರೆ ಯಾರೂ ಸಹಿತ ಕದಿಯೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಭಾರತೀಯ ಸಂಸ್ಕೃತಿ ಇದು. ಹಾಗಾಗಿ ಈ ಅಕ್ಷರ ಭಂಡಾರದ ಹೆಸರಿನಲ್ಲಿ ತಾವು ಮಾಡಿರ್ತಕ್ಕಂಥ ಕಾರ್ಯಾಗಾರ ಈಗಾಗಲೇ ಸ ಶಾಸನದ ಬಗ್ಗೆ ಹೇಳಿದ್ರು. ಜೊತೆಗೆ ಮುಂದಿನ ಜನಾಂಗಕ್ಕೆ ಸರಿಯಾಗಿರ್ತಕ್ಕಂಥ ಸತ್ಯವಾಗಿರ್ತಕ್ಕಂತಹ ಲಿಪಿಗಳನ್ನು ತೋರಿಸ್ತಕ್ಕಂಥ ಕೆಲಸವನ್ನು ಮಿಥಿಕ್ ಸೊಸೈಟಿ ಮಾಡ್ತಾ ಇದೆ. ಅದಕ್ಕೆ ಕಾರಣರಾಗಿರ್ತಕ್ಕಂಥವ್ರು ಉದಯ್ ಕುಮಾರ್ ಅವರು, ಯಾಕಂದ್ರೆ ಅವರು ತಂತ್ರಜ್ಞಾನದ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥ, ಹಾಗಾಗಿ ಇದು ಸಾಧ್ಯ ಆಯಿತು ಅನ್ನೋಂಥ. ಇದನ್ನು ನೋಡಿದಾಗ ನನಗೆ ಜ್ಞಾಪಕ ಬರುತ್ತೆ. ನಾನು ಯಾವುದೇ ರಾಜಕೀಯ ಮಾತನಾಡೋದಿಲ್ಲ, ಆದರೆ ಎಮರ್ಜೆನ್ಸಿ ಟೈಮಲ್ಲಿ, ಎಮರ್ಜೆನ್ಸಿಯಲ್ಲಿ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಟೈಮ್ ಕ್ಯಾಪ್ಸೂಲ್ ಅಂತ ಬಂತು, ತಮಗೆಲ್ಲ ಗೊತ್ತಿದೆ ಅಂತ ಕಾಣುತ್ತೆ. ಆ ಟೈಮ್ ಕ್ಯಾಪ್ಸೂಲ್ ಅಂತಂದರೆ ಮುಂದಿನ ಜನಾಂಗಕ್ಕೆ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು, ಅದನ್ನು ಭೂಮಿ ಒಳಗಡೆ ಇಡ್ತಕ್ಕಂಥದ್ದು. ಅದರಲ್ಲಿ ಬಹಳ ವಿಕೃತವಾಗಿರ್ತಕ್ಕಂಥ ಸುಳ್ಳು ಇರ್ತಕ್ಕಂಥದ್ದು ಇತ್ತು ಅನ್ನುವಂಥದ್ದು ಆವಾಗ ಬಹಳ ದೊಡ್ಡ ಸಮಾಚಾರ ಆಗಿತ್ತು. ಯಾಕಂದರೆ ನಾನು ಎಮರ್ಜೆನ್ಸಿಯಲ್ಲಿ ಹೋರಾಟ ಮಾಡಿರ್ತಕ್ಕಂಥವನು, ಹಾಗಾಗಿ ಅದು ನನಗೆ ಜ್ಞಾಪಕ ಬಂತು. ಆದರೆ ಮಿಥಿಕ್ ಸೊಸೈಟಿಯವರು ಭಾಳ ಸತ್ಯವಾಗಿರ್ತಕ್ಕಂಥ, ಜೊತೆಗೆ ಅತ್ಯಾಧುನಿಕವಾಗಿರ್ತಕ್ಕಂಥ ತಂತ್ರಜ್ಞಾನವನ್ನು ಉಪಯೋಗಿಸ್ಕೊಂಡು ಸತ್ಯವಾಗಿರ್ತಕ್ಕಂಥದ್ದನ್ನು ಮುಂದಿನ ಜನಾಂಗಕ್ಕೆ ಕೊಡ್ತಕ್ಕಂಥ ಕೆಲಸ ಇದೆಯಲ್ಲ, ಇದು ಮಾಡ್ತಾ ಇರ್ತಕ್ಕಂಥದ್ದು ನನ್ನ ದೃಷ್ಟಿಯಲ್ಲಿ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ನೀವು ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಬಹಳ ದೊಡ್ಡ ಶ್ರೇಷ್ಠವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿದ್ದೀರಿ ಅನ್ನುವಂಥದ್ದು. ಯಾಕಂದರೆ ಸರಸ್ವತಿ ಸರಸ್ವತಿಯ ಪೂಜೆಯನ್ನು ಮಾಡೋದಲ್ಲ, ಸರಸ್ವತಿಯ ಆರಾಧನೆಯ ಜೊತೆಗೆ ಅದನ್ನು ಅನುಷ್ಠಾನಕ್ಕೆ ತರಬೇಕು. ಆವಾಗಲೇ ಸರಸ್ವತಿಗೆ ಮಹತ್ವ ಬರುತ್ತೆ ಅನ್ನುವಂಥ. ನಾವೆಲ್ಲರೂ ಸಹಿತ ಆರಾಧಕರಾಗಿದೆ, ಅನುಷ್ಠಾನಕರಾಗಿಲ್ಲ ನಾವು. ಆದರೆ ಮಿಥಿಕ್ ಸೊಸೈಟಿ ಇದಕ್ಕೆ ಒಂದು ಹೊರತಾಗಿ ಅನುಷ್ಠಾನವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ನನಗೆ ಮಾನ್ಯ ನಾಗರಾಜ್ ಅವರು ಪರಿಚಯ ಮಾಡಬೇಕಾದ್ರೆ ಸ ಶಿಶುನಾಳ ಶರೀಫರ ಗುರುಗಳಾಗಿರ್ತಕ್ಕಂಥ ಕಳಸದ ಗುರು ಗೋವಿಂದ ಭಟ್ರ ವಂಶದವರು ಅಂತ. ನಮ್ಮಲ್ಲೂ ಸಹಿತ ನಮ್ಮ ಜ್ಞಾನದ ಬಗ್ಗೆ ಗೊತ್ತಾಗಿರ್ತಕ್ಕಂಥದ್ದು ಸಹಿತ ಒಂದು ಲಿಪಿ ಒಂದು ಲಿಪಿಯಿಂದ. ಅದೇ ಏನಂದರೆ ಆವಾಗ ಮೋಡಿ ಲಿಪಿ ಇತ್ತು ಅನ್ನುವಂಥದ್ದು. ಈಗ ಎಲ್ಲೋ ಒಂದು ಒಂದೋ ಇಬ್ಬರು ಮೂರೋ ನಾಲ್ಕೋ ಜನ ಇವತ್ತು ಮೋಡಿಯಲ್ಲಿ ಇದನ್ನು ಓದ್ತಾ ಇದ್ದಾರೆ. ಗಣಪತಿ ನಮ್ಮಲ್ಲಿ ಒಡಮೂಡಿರ್ತಕ್ಕಂಥದ್ದು.
ಅದು ಕಲ್ಲು ನಮ್ಮ ನೋಡಿ, ನಮ್ಮ ಆ ವಾಸ್ತುಸ್ಥಿತಿ ಮತ್ತು ವಸ್ತುಸ್ಥಿತಿ ಆ ಸಂದರ್ಭದಲ್ಲಿ ಅಥವಾ ಆರ್ಥಿಕವಾಗಿರ್ತಕ್ಕಂಥ ಸ್ಥಿತಿ ಆ ಥರ ಇರ್ಬೋದು. ಆ ಗಣೇಶನ ಮೂರ್ತಿ ಗೊತ್ತ ಅವ್ರಿಗೆ ಗೊತ್ತಾಗಲ್ದೇನೆ ಅದನ್ನು ಬಚ್ಚಲಿಗೆ ಹಾಕ್ಬಿಟ್ಟಿದ್ರು. ಅವಾಗೆಲ್ಲ ಕಲ್ಲು ಹಾಕ್ಬೇಕಲ್ಲ, ಕಲ್ಲು ಸಹಿತ ನಮಗೆ ಬ ಊರಲ್ಲಿ ಆರ್ಥಿಕವಾಗಿ ಯಾರು ಸುಭದ್ರ ಸುಭದ್ರವಾಗಿರ್ತಾರೋ ಅವ್ರು ಕಲ್ಲು ಗಿಲ್ಲು ಹಾಕ್ತಕ್ಕಂಥದ್ದು. ಅದಕ್ಕೆ ನಮ್ಮ ಉತ್ತರ ಕನ್ನಡದಲ್ಲಿ ಪ ಪಡಿಸಿ ಹಾಕೋದು ಅಂತ ಹೇಳ್ತಾರೆ. ಆದರೆ ನಮ್ಮಲ್ಲೆಲ್ಲ ಸಗಣಿ ಮನೆ, ಮುಂಚೆಲ್ಲ ಸಗಣಿ ಮನೆ ಸಾರಿಸೋದು ಇವೆಲ್ಲ ಮಾಡೋದು ಎಲ್ಲ ಉತ್ತರ ಕರ್ನಾಟಕದಲ್ಲಿ. ಯಾರು ಉತ್ತರ ಕರ್ನಾಟಕ, ನೀವು ಯಾರೋ ಒಬ್ಬರು ಹೇಳಿದ್ರಲ್ಲ ಈಗ ಮಂದಿದಿಂದ ನಾನು ಹಾಂ ನೀವು ಹೇಳಿದ್ರಲ್ಲ, ಇವತ್ತವರೆಗೂ ನೀವು ಹೈದರಾಬಾದ್ ಕರ್ನಾಟಕ ಅಂದರೆ ಸಾರಿ ಹೈದರಾಬಾದ್ ಕರ್ನಾಟಕ ಅಂತ ಹೇಳ್ಬಾರ್ದು, ಕಲ್ಯಾಣ ಕರ್ನಾಟಕದಲ್ಲಿ ಹೋದರೆ ಇವತ್ತವರೆಗೂ ಸಗಣಿ ಮನೆಗಳು ಸಿಗತ್ತೆ. ಇವತ್ತವರೆಗೂ ವಾರಕ್ಕೊಂದು ಸರ್ತಿ ಸಗಣಿಯಿಂದ ಸಾರಿಸುವಂಥ ಜನಗಳನ್ನು ನಾವು ನೋಡ್ತೀವಿ. ಯಾರ್ದಾರು ಮನೆಯಲ್ಲಿ ಪರ್ಸಿ ಹಾಕಿದ್ದಾರೆ ಅಂತಂದರೆ ಓ ಭಾಳ ಶ್ರೀಮಂತ ಅವನು ಅಂತಕ್ಕಂಥದ್ದು. ಬಚ್ಚಲ ಮನೆಯಲ್ಲಿ ಕಲ್ಲು ಹಾಕ್ಸಿದಾನೆ ಅವ್ನು ಭಾಳ ದೊಡ್ಡ ಶ್ರೀಮಂತ ಅಂತ. ಹಾಗಾಗಿ ನಮ್ಮ ಮನೆಯಲ್ಲಿ ಯಾರೋ ಒಬ್ಬ, ಯಾಕಂದರೆ ಗೋವಿಂದ ಭಟ್ರು ಆಗ ಗೋ ಇದು ಏನು ಮಣ್ಣಿನ ಮನೆಗಳವೆಲ್ಲ ಶೀತಲ ಆಗ್ತಾ ಆಗ್ತಾ ಹೋದಾಗ ಯಾರೋ ಬರೋರು ಇರೋರು ಹಿಂಗೆಲ್ಲ ಮಾಡ್ತಾ ಇರ್ಬೇಕಾದ್ರೆ ಆ ಬಚ್ಚಲ ಮನೆಯಲ್ಲಿ ಈ ಥರ ಒಂದು ಕಲ್ಲನ್ನು ಹಾಕಿದಾಗ ಆ ಬಚ್ಚಲ ಮನೆಗೆ ಹೋಗಿ ಬಂದವ್ರಿಗೆಲ್ಲ ಭಾಳ ಇರುಸ್ಮುರ್ಸಾಗ್ತಾ ಇತ್ತು, ಭಾಳ ಒದ್ದಾಟ ಆಗ್ಬಿಡ್ತಾ ಇತ್ತು. ಅವ್ರು ಕೇಳಿದ್ರು, ಇದೇನು ಸರ್ ಇದು ಇಡೀ ಮನೆ ತುಂಬ ಇದ್ದಾಗ ನಮ್ಗೆ ಏನು ಆಗೋದಿಲ್ಲ, ಈ ಬಚ್ಚಲ ಮನೆಗೆ ಹೋಗ್ಬಿಟ್ರೆ ಭಾಳ ಇರುಸ್ಮುರ್ಸಲು ಸಂಕಟ ಆಗ್ಬಿಡ್ತಾ ಇದೆ ಏನು ಅಂತಂದಾಗ ಕಲ್ಲು ತೆಗೆಯೋದು ಅಂತ ಹೇಳಿದ್ರು. ಆ ಕಲ್ಲು ತೆಗೆದು ನೋಡಿದಾಗ ಹಿಂದ್ಗಡೆ ಗಣಪತಿ ಇತ್ತು, ಒಂದು ಮೋಡಿ ಲಿಪಿ ಇತ್ತು. ಗಣಪತಿಯ ಜೊತೆಗೆ ಇನ್ನೊಂದಿರ್ತಕ್ಕಂಥದ್ದು ಏನಂದರೆ ಒಬ್ಬ ಬ್ರಾಹ್ಮಣ ಮತ್ತು ಇನ್ನೊಬ್ಬ ಸ ಒಬ್ಬ ಮುಸಲ್ಮಾನ. ಅಂದರೆ ಆ ಆ ರೇಖಾಚಿತ್ರಗಳನ್ನು ನೋಡಿದರೆ ನಿಮ್ಗೆ ಗೊತ್ತಾಗತ್ತೆ ಇವರು ಬ್ರಾಹ್ಮಣರು ಇವರು ಮುಸಲ್ಮಾನರು ಅನ್ನುವಂಥ ಅವರಿಬ್ಬರ ಚಿತ್ರ ಜೊತೆಗೆ ಸೂರ್ಯಚಂದ್ರ ಇರ್ತಕ್ಕಂಥದ್ದು ಈ ಥರ ಇತ್ತು. ಆಮೇಲೆ ಅವ್ರಿಗೆ ಗೊತ್ತಾಯಿತು ಇದು ಶರೀಫರು ಗೋವಿಂದ ಭಟ್ರದ್ದು ರೇಖಾಚಿತ್ರವಾಗಿ ಬಂದಿದ್ದಿರ್ತಕ್ಕಂಥದ್ದು ಅಂತ. ಆಗ ಅಲ್ಲಿ ಮೋಡಿ ಇರ್ತಕ್ಕಂಥದ್ದನ್ನು ನಾವು ಪೂನಾಕ್ಕೆ ಕಳಿಸೋದನ್ನು ಪೂನಾಕ್ಕೆ ಕಳಿಸಿ ನೋಡಿ, ಈ ಥರ ಸಂದರ್ಭಗಳು ಈ ಥರ ನಮಗೇನಾದ್ರು ಅನುಕೂಲತೆಗಳವಾಗಿದ್ದಾಗ, ಅಂದರೆ ನನಗಿಂತ ಮುಂಚೆ ಮಾಡಿರ್ತಕ್ಕಂಥದ್ದು ಎಷ್ಟು ಅನುಕೂಲ ಆಗ್ತಾ ಇತ್ತು. ಆದರೆ ಯಾವ ಸಂದರ್ಭದಲ್ಲಿ ಯಾವ ಕಾಲದಲ್ಲಿ ಆಗ್ಬೇಕಂತಿರುತ್ತೆ, ಯಾರಿಂದ ಆಗ್ಬೇಕಂತಿರುತ್ತೆ, ಯಾವ ಸಂಸ್ಥೆಯಿಂದ ಆಗ್ಬೇಕಂತಿರುತ್ತೆ, ಅದೇ ಆಗತ್ತೆ ಹೊರತು ನಾವು ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಹೇಳಿದರೆ ತಿಪ್ಪರ್ಲಾಗ ಹಾಕಿದ್ರು ಆಗೋದಿಲ್ಲ ಅಂತ. ಹಾಗಾಗಿ ಈ ಕೆಲಸವನ್ನು ಮಾಡ್ತಕ್ಕಂಥ ಅವಕಾಶ ಮಿಥಿಕ್ ಸೊಸೈಟಿಗೆ ಬಂದಿದೆ. ಮಿಥಿಕ್ ಸೊಸೈಟಿಯ ಆ ಸಂಸ್ಥೆನೇ ಮಾಡಬೇಕು ಅನ್ನುವಂಥದ್ದಿತ್ತು. ಎರಡನೇದಾಗಿ ನಮ್ಮ ಉದಯ್ ಕುಮಾರ್ ಅವರು ಜೊತೆಗೆ ನಾಗರಾಜ್ ಅವರ ನೇತೃತ್ವನೇ ಇರಬೇಕು. ಇವತ್ತು ಸಹಿತ ಸಾಹಿತ್ಯ ಪರಿಷತ್ತೆ ಬರಬೇಕಂತ ಇತ್ತು. ಹಾಗಾಗಿ ಇವೆಲ್ಲವೂ ಸಹಿತ ಭಾಳ ಭಾಳ ಕಾಕತಾಳೀಯ ಅನಿಸಿದ್ರು ಸಹಿತ ಅರ್ಥಪೂರ್ಣವಾಗಿರ್ತಕ್ಕಂಥದ್ದು. ಹೆಚ್ಚಿಗೆ ನಾನು ಮಾತನಾಡೋದಿಲ್ಲ. ಹದಿನೈದು ನಿಮಿಷ ಅಂತ ಹೇಳಿದ್ರೆ ನನಗನ್ಸೋ ಮಟ್ಟಿಗೆ ಹದಿನೈದು ನಿಮಿಷ ಮುಗಿದಿರಬೇಕು. ನಾನು ಮಾಧ್ಯಮದ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥ ಆದ ಅಲ್ಲಿ ನಾನು ಹೇಳಲೇಬೇಕಾಗತ್ತೆ, ಇವತ್ತು ಅಟೆನ್ಷನ್ ಸ್ಪ್ಯಾನ್ ಅಂತ ಲಕ್ಷ್ಯ ಕೊಟ್ಟು ಕೇಳ್ತಕ್ಕಂತಹ ಸಮಯ ಭಾಳ ಕಡಿಮೆ ಆಗಿದೆ. ನನಗೆ ಭಾಳ ಸಂತೋಷ ಅಂದರೆ, ಒಂದು ಸರ್ತಿ ನಾನು ಕಣ್ಣಾಯಿಸಿ ನೋಡಿದೆ, ಯಾರೂ ಸಹಿತ ಮೊಬೈಲ್ಗಳನ್ನು ನೋಡ್ತಾ ಇಲ್ಲ. ಅದರ ಅರ್ಥ ನೀವು ಲಕ್ಷ್ಯ ಕೊಟ್ಟು ಕೇಳ್ತಾ ಇದ್ದೀರಿ ಅಂತ. ಹಾಗಾಗಿ ಲಕ್ಷ್ಯ ಕೊಟ್ಟು ಕೇಳ್ತಕ್ಕಂತಹ ಸಮಯ ಇವತ್ತು ಭಾಳ, ಅಂದರೆ ನಮ್ಮ ತಾಳ್ಮೆ ಎಷ್ಟು ಕಡಿಮೆ ಆಗ್ತಾ ಇದೆ ಅನ್ನೋದಕ್ಕೆ ನಿಮ್ಗೆ ಏನಾದ್ರು ಹೇಳಿದ್ರೆ ನೀವು ಭಾಳ ಆಶ್ಚರ್ಯ ಆಗ್ತೀರಿ. ಎರಡರಿಂದ ಮೂರು ನಿಮಿಷ ಆಗಿದೆ ಇವತ್ತು. ಬರೀ ಮೂರು ನಿಮಿಷ ನಾವು ಲಕ್ಷ್ಯ ಕೊಟ್ಟು ಕೇಳ್ತಕ್ಕಂಥ ಇದು ನಿಜವಾಗಿಯೂ ಸಹಿತ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ತಾಳ್ಮೆಗೆ ಎಷ್ಟು ಇತ್ತು ಅಂದರೆ, ಒಂದು ಕಾಲ ಮೇಲೆ ವರ್ಷಗಟ್ಟಲೆ ನಿಂತಿರ್ತಕ್ಕಂಥವ್ರನ್ನ ನಾವು ನೋಡಿ ಸಾಧನೆಯನ್ನು ಮಾಡಬೇಕಾದ್ರೆ ನಮಗೆ ಕಾಲ ಮಿತಿನೇ ಇರ್ತಾ ಇರಲಿಲ್ಲ. ಇವತ್ತು ಆದರೆ ಎರಡು ನಿಮಿಷ ಅಥವಾ ಮೂರು ನಿಮಿಷ ಆದಮೇಲೆ ನಾವು ಆ ಆ ತಾಳ್ಮೆನೇ ಇಲ್ಲದೆ, ನಮಗೆ ಆ ಸಮಾಧಾನ ಇಲ್ಲದೆ ಇರ್ತಕ್ಕಂತಹ ಸ್ಥಿತಿಗೆ ನಾವು ಬಂದ್ಬಿಟ್ಟಿರ್ತಕ್ಕಂಥದ್ದು ಅತ್ಯಂತ ದುಃಖವಾಗಿರ್ತಕ್ಕಂಥದ್ದು. ಹಾಗಾಗಿ ಹದಿನೈದು ನಿಮಿಷದಲ್ಲಿ ನಾನು ಮುಗಿಸಿರೋದು ಆ ಈ ಈ ಮತ್ತೆ ಸಮಯದ ಪ್ರಜ್ಞೆಗೆ, ಸಮಯದ ಗೌರವಕ್ಕೆ, ಸಮಯದ ಮಹತ್ವಕ್ಕೆ ಕೊಡ್ತಕ್ಕಂಥ ಕೆಲಸ ಆಗಿದೆ ಅಂತ ಹೇಳಿ ಎಲ್ರಿಗೂ ಸಹಿತ ನಮಸ್ಕಾರ. ಈ ತಾವೇನು ಇವತ್ತು ಅಕ್ಷರ ಭಂಡಾರ ಕಾರ್ಯಾಗಾರಕ್ಕೆ ಬಂದಿದ್ದೀರಿ, ತಾವು ಬೇರೆ ಬೇರೆ ಊರುಗಳಿಂದ ಬಂದಿದ್ದೀರಿ, ಭಾಳ ಆಸಕ್ತಿಯಿಂದ ಬಂದಿದ್ದೀರಿ. ನಾನು ನೋಡಿದೆ ತಮ್ಮ ಜೊತೆ ಮಾತನಾಡಿದಾಗ ಬಹಳ ಆಸಕ್ತಿ ಕಾಣ್ತಾ ಇದೆ. ಲಕ್ಷ್ಯ ಕೊಟ್ಟು ಕೇಳ್ತಕ್ಕಂಥ ಜನ ಬೇಕು ಹೊರತು ಲಕ್ಷ ಮಂದಿ ಬೇಡ ಅಂತ ಬೇಂದ್ರೆಯವರು ಹೇಳ್ತಾರೆ. ಲಕ್ಷ ಮಂದಿ ಬಂದರೆ ಅವ್ರು ಬರ್ತಾರೆ ಹೋಗ್ತಾರೆ, ಆದರೆ ಲಕ್ಷ ಕೊಟ್ಟು ಕೇಳೋ ಮಂದಿ ಹತ್ತು ಮಂದಿ ಇದ್ರೂ ಸಹಿತ ಅವರು ಲಕ್ಷಕ್ಕೆ ಸಮಾನ ಅಂತ ಹೇಳ್ತಾರೆ. ತಾವೆಲ್ಲರೂ ಸಹಿತ ಲಕ್ಷಕ್ಕೆ ಸಮಾನ. ನಮಸ್ಕಾರ.